ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಕಡಿಮೆ ಪ್ರಮಾಣದ ಊಟ ಅಂತ ಹೇಳಿದ್ರೆ ನಾನೊಂದು ರಾಗಿ ದೋಸೆಯನ್ನು ಮಾಡ್ತಾ ಇದ್ದೀನಿ. ಈ ರಾಗಿ ದೋಸೆ ಒಂದು ನಿಮ್ಮ ಕಾರ್ಬೋಹೈಡ್ರೇಟ್ಸ್ ಅಂದರೆ ಧಾನ್ಯಗಳ ಊಟ ಆಗುತ್ತೆ. ಶುಗರ್ ಪೇಷಂಟ್ಸ್ಗೆ ಮತ್ತು ತೂಕ ಇಳಿಸೋರಿಗೆ ತುಂಬ ಒಳ್ಳೆಯದು. ಹಲವಾರು ಕಾಯಿಲೆಗಳನ್ನು ಗುಣಪಡಿಸ್ಕೊಳ್ತೀರಾ. ಮಧುಮೇಹ ಇರ್ಬೋದು, ಬಿ ಪಿ, ಥೈರಾಯ್ಡ್ ಮತ್ತು ಹಾಗೆ ರಕ್ತದ ದೋಷಗಳಿರ್ಬೋದು. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಲ್ಲಿವರೆಗೂ ಸಾಕಷ್ಟು ಕಷಾಯಗಳು, ಜ್ಯೂಸ್ಗಳು ಮತ್ತು ಸಲಾಡ್ಗಳು, ತರಕಾರಿ ಪಲ್ಯಗಳು ಹೇಗೆಲ್ಲ ಬಳಸಬೇಕು, ಹೇಗೆ ಮಾಡಬೇಕು, ಈಸಿ ಮೆಥಡಲ್ಲಿ ಹೇಗೆಲ್ಲ ನಿಮ್ಮ ಕಡಿಮೆ ಟೈಮ್ಗಳಲ್ಲಿ ಹೇಗೆ ಮಾಡ್ಕೊಳ್ಳೋದಂತೆಲ್ಲ ನಾನು ಹೇಳ್ಕೊಟ್ಟಿದ್ದೆ. ಈಗ ಇವತ್ತಿನ ಸಂಚಿಕೆಯಲ್ಲಿ ಒಂದು ಕಂಪ್ಲೀಟ್ ಫುಡ್, ನೀವು ಒಂದು ಹೊತ್ತಿನ ಊಟವನ್ನು ಹೇಗೆ ತಗೊಳ್ಬೇಕು, ಆ ಒಂದು ಊಟದಲ್ಲಿ ಏನೆಲ್ಲ ಇಟ್ಕೊಳ್ಬೇಕು, ಇದನ್ನು ಸಾಮಾನ್ಯ ನಾನು ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೆ. ನಿಮ್ಮ ಪ್ರತಿ ಊಟದಲ್ಲೂ ಒಂದು ತರಕಾರಿ ಪಲ್ಯ ಇರಲಿ, ಒಂದಷ್ಟು ಹಸಿ ತರಕಾರಿಗಳನ್ನು ಇಟ್ಕೊಳ್ಳಿ, ಮೊಳಕೆ ಕಾಳುಗಳನ್ನು ಇಟ್ಕೊಳ್ಳಿ, ಹಣ್ಣುಗಳನ್ನು ಇಟ್ಕೊಳ್ಳಿ, ಆಮೇಲೆ ಸ್ವಲ್ಪ ಊಟವನ್ನು ಇಟ್ಕೊಳ್ಳಿ. ಆಗ ನಿಮಗೆ ಕಂಪ್ಲೀಟ್ ಒಂದು ನ್ಯೂಟ್ರಿಷನ್ಸ್ ಅಂದರೆ ಪೌಷ್ಟಿಕಾಂಶ ಇರ್ತಕ್ಕಂಥ ಒಂದು ಆಹಾರ ನಿಮ್ಮ ದೇಹಕ್ಕೆ ಸಿಗುತ್ತೆ. ಸೊ ಆ ಥರದ ಆಹಾರವನ್ನು ಪ್ರತಿನಿತ್ಯ ಬಳಸೋದ್ರಿಂದ ಹಲವಾರು ಕಾಯಿಲೆಗಳನ್ನು ಗುಣಪಡಿಸ್ಕೊಳ್ತೀರಾ. ಮಧುಮೇಹ ಇರ್ಬೋದು, ಬಿ ಪಿ, ಥೈರಾಯ್ಡ್ ಮತ್ತು ಹಾಗೆ ರಕ್ತದ ದೋಷಗಳಿರ್ಬೋದು, ರಕ್ತ ಸಂಚಲನದ ಸಮಸ್ಯೆಗಳಿರ್ಬೋದು, ಮತ್ತು ದೇಹ ತೂಕ ಜಾಸ್ತಿ ಆಗಿರೋರು ಇರ್ಬೋದು, ಎಲ್ಲರಿಗೂ ಗ್ಯಾಸ್ಟ್ರಿಕ್ ಸಮಸ್ಯೆ, ಹೊಟ್ಟೆ ಉರಿ, ಯಾವುದೇ ಊಟ ತೊಗೊಂಡ್ರೂ ನನಗೆ ಜೀರ್ಣ ಮಾಡೋದು ಕಷ್ಟ ಅಂತ ಅನಿಸೋದು, ಏರುಸಿರು ಬರೋವಂಥದ್ದು, ನಡೆದಾಡಿದ್ರೆ ಮೈ ಭಾರ ಅನಿಸೋವಂಥದ್ದು, ಈ ಥರದ್ದು ಯಾವುದೇ ಅನಾಹುತ ಸಮಸ್ಯೆಗಳಿದ್ದರೂ ಕೂಡ, ಜೊತೆಗೆ ಆರ್ಥ್ರೈಟಿಸ್ ಆರ್ಥ್ರೈಟಿಸು ಕೂಡ ಈ ರೀತಿಯ ಊಟ ತುಂಬ ಉತ್ತಮವಾದದ್ದು. ಸೊ ಜಾಯಿಂಟ್ ಪೇನ್ಗಳನ್ನು ಕಡಿಮೆ ಮಾಡುತ್ತೆ. ಇಂಥ ಒಂದು ಊಟವನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಇವತ್ತು ನೋಡೋಣ. ನಾನು ಇವತ್ತಿನ ಊಟದಲ್ಲಿ ಎಲ್ಲ ತರಕಾರಿಗಳ ಜೊತೆ ಕಡಿಮೆ ಪ್ರಮಾಣದ ಊಟ ಅಂತ ಹೇಳಿದ್ರೆ ನಾನೊಂದು ರಾಗಿ ದೋಸೆಯನ್ನು ಮಾಡ್ತಾಯಿದ್ದೀನಿ. ಈ ರಾಗಿ ದೋಸೆ ಒಂದು ನಿಮ್ಮ ಕಾರ್ಬೋಹೈಡ್ರೇಟ್ಸ್ ಅಂದರೆ ಧಾನ್ಯಗಳ ಊಟ ಆಗುತ್ತೆ. ದಿನನಿತ್ಯ ನೀವು ಬಳಸುವಂಥ ಊಟದಲ್ಲಿ ಈ ರಾಗಿ ದೋಸೆ. ಸೊ ಇದು ನಿಮಗೆ ಶುಗರ್ ಪೇಷಂಟ್ಸ್ಗೆ ಮತ್ತು ತೂಕ ಇಳಿಸೋರಿಗೆ ತುಂಬ ಒಳ್ಳೆಯದು. ಇದನ್ನು ನೀವು ಮಾಡ್ಕೊಳ್ಬೋದು. ಈಗ ರಾಗಿ ದೋಸೆ ಜೊತೆಗೆ ಎಲ್ಲ ಐಟಮ್ಗಳನ್ನು ನಾವು ಹೇಗೆ ಅರೇಂಜ್ ಮಾಡ್ಕೊಳ್ಳೋದು ಅಂತ ಮೊದಲಿಗೆ ನಾವಿವಾಗ ದೋಸೆ ಹಾಕೋಣ. ರಾಗಿ ನೀವು ಮಿಲ್ ಮಾಡಿಸೋವಾಗಲೇ, ರಾಗಿನ ಪೌಡರ್ ಮಾಡ್ಕೊಳ್ಳೋವಾಗಲೇ ಆ ರಾಗಿಯಲ್ಲಿ ಸ್ವಲ್ಪ ಸಿರಿಧಾನ್ಯಗಳನ್ನು ಆ್ಯಡ್ ಮಾಡ್ಕೊಳ್ಳಿ. ಬರೀ ರಾಗಿಯನ್ನೇ ಬಳಸೋದು ಅಷ್ಟು ಆರೋಗ್ಯಕ್ಕೆ ಉತ್ತಮವಾಗಿ ಅಂತ ಅಂದ್ಕೊಳ್ಳೋದಕ್ಕಿಂತ ಅದಕ್ಕೆ ಸ್ವಲ್ಪ ಧಾನ್ಯಗಳನ್ನು ಸೇರಿಸಿದ್ರೆ ಒಳ್ಳೆಯದು. ಇದಕ್ಕೀಗ ನಾನು ರಾಗಿ ಜೊತೆಗೆ ಸಿರಿಧಾನ್ಯಗಳನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮೆಂತ್ಯವನ್ನು ಮೆಂತ್ಯವನ್ನು ಆ್ಯಡ್ ಮಾಡ್ಕೊಂಡಿದ್ದೀವಿ. ಸಿರಿಧಾನ್ಯಗಳ ಜೊತೆ ಮೆಂತ್ಯ ಇದೆ, ಎಲ್ಲವನ್ನು ಸೇರಿಸಿ ಪೌಡರ್ ಮಾಡಿರ್ತಕ್ಕಂಥದ್ದು. ಇದು ರುಚಿ ಕೂಡ ಚೆನ್ನಾಗಿರುತ್ತೆ. ಮೆಂತ್ಯನ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕ್ಕೊಳ್ಬೇಕು. ರಾಗಿ ಮತ್ತು ಎಲ್ಲ ರೀತಿಯ ಸಿರಿಧಾನ್ಯಗಳು ಹಾಗೂ ಮೆಂತ್ಯ ಸೇರಿದೆ. ರಾಗಿ ಪ್ರಮಾಣ ಜಾಸ್ತಿ ಇರುತ್ತೆ ಇದರಲ್ಲಿ, ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡಿರ್ತೀವಿ. ಅದನ್ನು ಈಗ ನಾನು ಕಲಸಿಟ್ಕೊಂಡು ಉಪ್ಪು ಮತ್ತು ನೀರನ್ನು ಹಾಕಿ ಕಲಸಿ ಒಂದು ಗಂಟೆಗಳ ಕಾಲ ಅದನ್ನು ಬಿಟ್ಟಿದ್ದೆ. ಯಾಕಂದರೆ ದೋಸೆ ಚೆನ್ನಾಗಿ ಬರಲಿ ಅಂತ ಒನ್ ಅವರ್ ಮುಂಚೆ ಕಲಿಸ್ಕೊಂಡ್ರೆ ಸಾಕು. ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೊಳ್ಳಿ. ಈಗ ನಾನು ದೋಸೆ ಹಾಕ್ತಾಯಿದ್ದೀನಿ. ಸೊ ರಾಗಿ ದೋಸೆ ಯಾರಿಗೆ ಇಷ್ಟ ಆಗಲ್ಲಲ್ಲ ಅವರೆಲ್ಲ ಈ ಥರ ನೀವು ಸಿರಿಧಾನ್ಯ ಮತ್ತು ಮೆಂತ್ಯ ಸೇರಿಸಿ ಮಾಡಿದ್ರೆ ರುಚಿನೂ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿ ಬರುತ್ತೆ, ತೆಳ್ಳಗೆ ಬರುತ್ತೆ ನೋಡಿ. ರಾಗಿ ದೋಸೆ ಅಂತ ಅನಿಸೋದೇ ಇಲ್ಲ ನಿಮಗೆ, ಎಷ್ಟು ತೆಳ್ಳಗೆ ನೀಟಾಗಿ. ಕೆಲವು ಸರಿ ಬರೀ ರಾಗಿ ಹಿಟ್ಟಲ್ಲಿ ನೀವು ಮಾಡಿದ್ರೆ ಇದು ಚೆನ್ನಾಗೇ ಬರೋದಿಲ್ಲ. ಸೊ ಮೇಲಿಂದ ಸ್ವಲ್ಪ ಆಯಿಲನ್ನು ಹಾಕ್ತಾಯಿದ್ದೀನಿ. ಆಯಿಲು ಅಥವಾ ನೀವು ತುಪ್ಪವನ್ನು ಬಳಸ್ಕೊಳ್ಬೋದು. ಇದಕ್ಕೊಂದು ಪ್ಲೇಟನ್ನು ಮುಚ್ಚೋಣ, ಸ್ವಲ್ಪ ನೀಟಾಗಿ ಬೇಯಲಿ ಅದು. ಅದು ರಾಗಿ ದೋಸೆ, ಅಕ್ಕಿ ದೋಸೆನ ನಾವು ಹಾಗೆ ಹಾಕ್ಬೋದು. ರಾಗಿ ದೋಸೆ ಹಾಕುವಾಗ ಮೇಲೆ ಮುಚ್ಚಿದ್ರೇ ಅದು ಚೆನ್ನಾಗಿ ಕಾಣಿಸೋದು, ಬೇಯೋದು. ಇಲ್ಲಾಂದರೆ ಇದೆಲ್ಲ ಹಸಿಟ್ಟು ಹಾಗೇ ಕಾಣಿಸ್ತಿರುತ್ತೆ, ಚೆನ್ನಾಗಿ ಬೆಂದಿರೋದಿಲ್ಲ. ಮತ್ತು ರಾಗಿ ದೋಸೆ ಬೇಯೋದು ಕೂಡ ಸ್ವಲ್ಪ ನಿಧಾನ ಆಗುತ್ತೆ, ಬೇಗ ತೆಗಿಲಿಕ್ಕೆ ಹೋದರೆ ಅದು ಚೆನ್ನಾಗಿ ಬರಲ್ಲ. ರೋಸ್ಟ್ ಆಗಿರೋಂಗೆ ಇರಬೇಕು, ಆವಾಗಲೇ ಟೇಸ್ಟ್ ಅದಕ್ಕೆ. ಇನ್ನೂ ಬೆಂದಿಲ್ಲ. ರಾಗಿ ದೋಸೆನೇ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಆಲ್ಮೋಸ್ಟ್ ಶುಗರ್ ಪೇಷಂಟ್ಸ್ಗೆ ರಾಗಿ ಮುದ್ದೆ ಬಿಟ್ಟು ಬೇರೆ ಏನು ನೆನಪಿಗೆ ಬರೋದಿಲ್ಲ. ಗೋಧಿ ಚಪಾತಿ, ರಾಗಿ ಮುದ್ದೆ. ರಾಗಿ ಒಳ್ಳೇದೌದು, ಆದರೆ ನೀವು ಪದೇ ಪದೇ ಮುದ್ದೆನೇ ತಿಂತಾಯಿದ್ರೆ ಜೀರ್ಣಶಕ್ತಿ ಕಷ್ಟ ಆಗುತ್ತೆ. ಬೆಳಗ್ಗೆ ಮುದ್ದೆ, ರಾತ್ರಿ ಮುದ್ದೆ ಅಂತ ತಿಂತಾಯಿದ್ರೆ. ಅದಕ್ಕೋಸ್ಕರ ಅಟ್ಲೀಸ್ಟ್ ಆಗಾಗ ಈ ಥರ ರಾಗಿ ದೋಸೆ ಮಾಡಿಕೊಂಡ್ರೆ ಇದು ಸಾಫ್ಟ್ ಡಯೆಟ್ ಆಗುತ್ತೆ. ದೋಸೆ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಹೀಗೆ ನೀವು ಬರೀ ರಾಗಿನ ಮಿಲ್ ಮಾಡಿಸಿ ಮಾಡಿದ್ರೆ ಈ ಥರ ಬರಲ್ಲ. ಅದಕ್ಕೆ ಸಿರಿಧಾನ್ಯ ಮತ್ತು ಮೆಂತ್ಯ ಹಾಕಿರೋದ್ರಿಂದ ನೋಡಲಿಕ್ಕೆ ನೋಡಿ ಮಸಾಲೆ ದೋಸೆ ಥರ ಕಾಣ್ತಾಯಿದೆ. ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಬೇಯಿಸ್ಬೇಕು, ಆ ಥರ ಬೀಳಬಾರ್ದು. ಸೊ ಚೆನ್ನಾಗಿ ಬರುತ್ತೆ ದೋಸೆ.
ವಯಸ್ಸಾದವ್ರಿಗೆ, ಹಲ್ಲಿಲ್ಲದೆ ಇರೋರಿಗೆ ರೊಟ್ಟಿ ತಿನ್ನೋಕ್ಕಾಗಲ್ಲ ಅಂದರೆ ನೋಡಿ ಈ ಥರ ದೋಸೆ ಮಾಡ್ಕೋಬೋದು. ಟೇಸ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಜೀರ್ಣನೂ ಚೆನ್ನಾಗಾಗತ್ತೆ. ಸೊ ಮುದ್ದೆ ತಿಂದು ಜೀರ್ಣ ಆಗಲ್ಲ ಅನ್ನೋರು ರಾಗಿಯನ್ನು ಈ ಥರ ಮಾಡ್ಕೋಬೋದು. ರಾಗಿ ಗಂಜಿ ಮಾಡ್ಕೋಬೋದು, ರಾಗಿ ಮಾಲ್ಟ್ ಮಾಡ್ಕೊಳ್ಬೋದು. ಮತ್ತು ಬೇರೆ ಬೇರೆ ಆಹಾರಗಳಲ್ಲೂ ನೀವು ರಾಗಿನ ಆ್ಯಡ್ ಮಾಡ್ಬೋದು. ಈಗ ಸಿರಿಧಾನ್ಯದ ಗಂಜಿ ಮಾಡುವಾಗ ಸ್ವಲ್ಪ ರಾಗಿ ಆ್ಯಡ್ ಮಾಡ್ಕೊಳ್ಳಿ, ಗೋಧಿ ಲೆಸ್ ಮಾಡಿ, ಗೋಧಿ ಬೇಡ ಅದಕ್ಕೆ ರಾಗಿ ಹಾಕ್ಕೊಳ್ಳೋದು. ಯಾವತ್ತೂ ನಾವು ಹೊಟ್ಟೆ ತುಂಬೋವರೆಗೂ ತಿನ್ನಬಾರ್ದು, ಹೊಟ್ಟೆನ ಖಾಲಿನೂ ಬಿಡಬಾರ್ದು, ಅದು ಗೊತ್ತಿರಬೇಕು. ನೋಡಿ, ದೋಸೆ ರೆಡಿ ಆಯಿತು. ಗರಿ ಗರಿಯಾದ ದೋಸೆ ತುಂಬ ಚೆನ್ನಾಗಿ ಬಂದಿದೆ. ದೋಸೆ ನೀವು ಒಂದು ದೋಸೆ ತಿಂದರೆ ಸಾಕು ಅನ್ನಿಸ್ಬೇಕು, ಆ ಥರ ನಿಮ್ಮ ಊಟ ರೆಡಿ ಆಗಬೇಕು. ಈಗ ಒಂದು ದೋಸೆ ಇಟ್ಟಿದ್ದೀನಿ. ಈಗ ದೋಸೆಗೆ ಒಂದು ಪಲ್ಯ, ಪಲ್ಯ ಕೂಡ ಈಸಿಯಾಗಿ ಮಾಡುವಂಥದ್ದು. ಯಾವುದೇ ತರಕಾರಿಯನ್ನು ನೀವು ಪಲ್ಯದಲ್ಲಿ ಬಳಸ್ಬೋದು. ಏನಂದರೆ ಪಲ್ಯಕ್ಕೆ ಯಾವಾಗಲೂ ಮಸಾಲೆ ಹಾಕಬೇಡಿ, ಹಸಿರು ಮೆಣಸಿನ್ಕಾಯಿ ಹಾಕಬೇಡಿ, ಖಾರ ಜಾಸ್ತಿ ಮಾಡಬೇಡಿ. ನೀವು ಒಂದು ದೋಸೆ ತಿಂತಿದ್ದೀರಾ ಅಂದರೆ ಎರಡರಷ್ಟು ತರಕಾರಿಯನ್ನೇ ತಿನ್ನಬೇಕು. ನೋಡಿ, ಹೀಗೆ ಒಂದು ಬಟ್ಲು ಪಲ್ಯ, ಒಂದು ಬಟ್ಲಷ್ಟು ತರಕಾರಿಯಿಂದ ಸಲಾಡ್ ಮಾಡಿದ್ದೀನಿ. ಸೊ ತರಕಾರಿ ಸಲಾಡನ್ನು ಹಾಕ್ಕೊಳ್ತಾ ಇದ್ದೀನಿ ಬೌಲ್ಗೆ. ನಿಮ್ಮ ಹೊಟ್ಟೆಗೆ ಎಷ್ಟು ಊಟ ಬೇಕೋ ಅದನ್ನು ನೀವು ಡಿವೈಡ್ ಮಾಡ್ಕೋಬೇಕು. ಡಿವೈಡೆಡ್ ಒಂದು ಫೋರ್ ಟೈಮ್ಸ್ ಡಿವೈಡ್ ಆಗಬೇಕು, ಆವಾಗಲೇ ನಿಮಗೆ ಗೊತ್ತಾಗುತ್ತೆ. ಈಗ ನೀವು ನಾಲ್ಕು ದೋಸೆ ತಿಂತೀರಾ ಅಂದರೆ ಒಂದು ದೋಸೆ ತಿಂದರೆ ಇನ್ನೊಂದು ದೋಸೆಯಷ್ಟು ಪಲ್ಯ ಇರಬೇಕು, ಮತ್ತೊಂದು ದೋಸೆಯಷ್ಟು ಸಲಾಡ್ ಇರಬೇಕು. ಜೊತೆಗೆ ನಾನು ಪದೇ ಪದೇ ಹೇಳ್ತಿರ್ತೀನಿ ನಿಮಗೆ, ಮೊಳಕೆ ಕಾಳುಗಳನ್ನು ಊಟದಲ್ಲಿ ಬಳಸಿ ಅಂತ ಹೇಳಿ. ಸೊ ಮೊಳಕೆ ಕಾಳು ಸಲಾಡ್ ಮಾಡಿದ್ದೀನಿ. ನಿಮ್ಗೆ ಎಲ್ಲವನ್ನೂ ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಎರಡಾದರೂ ಇರಬೇಕು ನಿಮ್ಮ ಊಟದ ಪ್ಲೇಟಲ್ಲಿ. ಸರಿ, ಮೊಳಕೆ ಕಾಳನ್ನು ಸಲಾಡ್ ಮಾಡಿದೆ. ಇದು ನಿಮಗೆ ಸೈಡ್ಸ್. ಯಾರೆಲ್ಲ ಬಜ್ಜಿ, ಬೋಂಡ, ಚಿಪ್ಸು, ಮಿಕ್ಸರ್ಸ್ ಅಂತ ತಿಂತೀರಲ್ಲ, ಸೊ ಈ ಥರ ಅಭ್ಯಾಸ ಮಾಡಿ. ಹಣ್ಣುಗಳಿಂದ ಸಲಾಡನ್ನು ಮಾಡಿದ್ದೀನಿ. ಸೊ ಇದು ಶುಗರ್ ಪೇಷಂಟ್ಗೂ ತುಂಬ ಒಳ್ಳೆಯದು. ನೋಡಿ, ಹಣ್ಣುಗಳು ಎಲ್ಲ ಮಿಕ್ಸ್ ಫ್ರೂಟ್ಸಿಂದ ಸಲಾಡ್ ಮಾಡಿದೆ. ಸೊ ಶುಗರ್ ಪೇಷಂಟ್ಸ್ಗೆ ಡಾಕ್ಟ್ರ್ ಹೇಳ್ತಾರೆ ಹಣ್ಣೇ ತಿನ್ನಬೇಡಿ ಅಂತ, ಆದರೆ ನಾನು ಹೇಳ್ತೀನಿ ಒಂದು ಬಟ್ಲಷ್ಟು ಎಲ್ಲ ಸೀಸನ್ ಹಣ್ಣನ್ನು ನೀವು ತಿನ್ಬೋದು. ನೋಡಿ, ಇದರಲ್ಲಿ ಬಾಳೆಹಣ್ಣು ಕೂಡ ಇದೆ, ಕಲ್ಲಂಗಡಿ ಹಣ್ಣಿದೆ, ಎಲ್ಲ ಹಣ್ಣುಗಳನ್ನು ಹಾಕಿದ್ದೀನಿ. ನಿಮ್ಗೆ ಯಾವುದೇ ಕಾರಣಕ್ಕೂ ಶುಗರ್ ಸಮಸ್ಯೆ ಜಾಸ್ತಿ ಆಗೋದಿಲ್ಲ. ಸೊ ಇಷ್ಟು ನಿಮ್ಮ ಪ್ರತಿ ಊಟದಲ್ಲೂ ಹಣ್ಣನ್ನು ಬಳಸ್ಕೊಳ್ಬೋದು. ಸೊ ಈಗ ಇದಕ್ಕೆ ಶುಗರ್ ಇರೋರು ತುಪ್ಪ ಕೂಡ ತಿನ್ನೋದಿಲ್ಲ, ನಾನು ತುಪ್ಪ ಬಳಸ್ತಾ ಇದ್ದೀನಿ. ದೋಸೆ ಮೇಲೆ ತುಪ್ಪವನ್ನು ಹಾಕ್ತಾಯಿದ್ದೀನಿ.
ನೋಡಿ, ಈ ಥರ ಒಂದು ಊಟವನ್ನು ನೀವು ತಗೊಂಡ್ರೆ ಯಾಕೆ ಕಾಯಿಲೆ ಬರುತ್ತೆ? ಒಂದು ದೋಸೆ ತಿಂತಾ ಇದ್ದೀರಾ, ಒಂದು ಬಟ್ಲು ಪಲ್ಯ ಇದೆ, ಒಂದು ಬಟ್ಲು ಹಸಿ ತರಕಾರಿ ಸಲಾಡ್ ಇದೆ, ಮೊಳಕೆ ಕಾಳು ಸಲಾಡ್ ಇದೆ, ಫ್ರೂಟ್ಸ್ ಇದೆ. ಇಲ್ಲಿ ನಿಮಗೆ ಬೆನಿಫಿಟ್ಸ್ ಏನಂತ ಹೇಳಿದ್ರೆ, ನೀವೀಗ ಇದಿಷ್ಟೆಲ್ಲ ತಿಂದರೆ ನಿಮ್ಗೆ ಹೊಟ್ಟೆ ತುಂಬುತ್ತೆ. ಯಾಕಂದರೆ ದೋಸೆ ಕಡಿಮೆ ಇಟ್ಕೊಂಡಿದ್ದೀರಾ, ಇಷ್ಟೆಲ್ಲ ತಿನ್ನೋದ್ರಿಂದ ನಿಮ್ಮ ಹೊಟ್ಟೆ ತುಂಬುತ್ತೆ. ಹಿಂಗೂ ತಿನ್ಬೋದು, ಅಥವಾ ಇದೊಂದು ಪಲ್ಯ ಇಟ್ಕೊಂಡು ಇದನ್ನೆಲ್ಲ ಲೆಸ್ ಮಾಡಿ ಇನ್ನೊಂದು ನಾಲ್ಕು ದೋಸೆನೂ ತಿನ್ಬೋದು, ಹೊಟ್ಟೆ ತುಂಬುತ್ತೆ ಎರಡಕ್ಕೂ. ಆದರೆ ಪ್ರಯೋಜನ ಏನು? ಇದರಲ್ಲಿರೋ ಅಂಶ ಸಿಗೋದಿಲ್ಲ, ಮೊಳಕೆ ಕಾಳಲ್ಲಿರೋ ಅಂಶ ಸಿಗಲ್ಲ, ತರಕಾರಿಲಿರೋ ಅಂಶ ಸಿಗಲ್ಲ. ಸುಮ್ಮನೆ ಒಂದು ಪಲ್ಯದಲ್ಲೋ ಚಟ್ನಿಲೋ ಒಂದು ನಾಲ್ಕೈದು ದೋಸೆ ತಿಂದ್ರಿ ಅಂದರೆ ನಿಮ್ಗೆ ಊಟ ಜೀರ್ಣನೂ ಆಗಲ್ಲ, ಮಲಬದ್ಧತೆ ಸಮಸ್ಯೆ ಆಗುತ್ತೆ. ಜೊತೆಗೆ ಮಧುಮೇಹಿಗಳಿಗೆ ಏನು ಸಮಸ್ಯೆ ಆಗುತ್ತೆ ಅಂದರೆ, ನಿಮ್ಮ ಕಾರ್ಬೋಹೈಡ್ರೇಟ್ಸಲ್ಲಿ ಧಾನ್ಯದಲ್ಲಿ ಗ್ಲೂಕೋಸ್ ಜಾಸ್ತಿ ಇರುತ್ತೆ. ನೀವು ರಾಗಿನೇ ತಿಂದರೂ ಗ್ಲೂಕೋಸ್ ಸಿಗುತ್ತೆ, ಅಕ್ಕಿಲಿ ತಿಂದರೂ ಗ್ಲೂಕೋಸ್ ಸಿಗುತ್ತೆ. ಆದರೆ ಅಕ್ಕಿಲಿ ಜಾಸ್ತಿ ಸಿಗುತ್ತೆ, ರಾಗಿಲಿ ಕಡಿಮೆ ಸಿಗುತ್ತೆ. ಹಾಗಂತ ಹೊಟ್ಟೆ ತುಂಬ ನೀವು ರಾಗಿನೇ ತಿಂದರೆ ಅದರಲ್ಲಿ ಗ್ಲೂಕೋಸ್ ಜಾಸ್ತಿ ಸಿಗುತ್ತಲ್ಲ. ಸೊ ಗ್ಲೂಕೋಸ್ ಹೆಚ್ಚಿಗೆ ದೇಹಕ್ಕೆ ಹೋಗೋದೇ ನಿಮ್ಮ ಮಧುಮೇಹಕ್ಕಿರೋ ತೊಂದರೆ. ಹಾಗಾಗಿ ಗ್ಲೂಕೋಸ್ ಇರೋ ಅಂಶ ಧಾನ್ಯಗಳು, ಅದನ್ನು ಕಡಿಮೆ ಮಾಡೋಣ, ತರಕಾರಿಗಳನ್ನು ಜಾಸ್ತಿ ಕೊಡೋಣ. ಈಗ ನೀವು ಒಂದು ಬಟ್ಲು ಹಣ್ಣು ತಿಂದರೂ ನಿಮಗೆ ತೊಂದರೆ ಇಲ್ಲ, ಯಾಕೆಂದರೆ ನಿಮ್ಮ ಧಾನ್ಯದಲ್ಲಿರೋ ಗ್ಲೂಕೋಸ್ ನಾವು ಕಡಿಮೆ ಮಾಡಿದ್ದೀವಿ, ಕಾಲು ಭಾಗಕ್ಕೆ ತಂದು ನಿಲ್ಲಿಸಿದ್ದೀವಿ. ಒಂದು ಒಂದು ಪರ್ಸೆಂಟ್ ಅಂದರೆ ನೂರು ಪರ್ಸೆಂಟ್ ನಿಮ್ಮ ಊಟದಲ್ಲಿ ಇಪ್ಪತ್ತೈದು ಭಾಗ ಮಾತ್ರ ಗ್ಲೂಕೋಸ್ ಹೋಗ್ತಾ ಇದೆ. ಇನ್ನು ಎಪ್ಪತ್ತೈದು ಭಾಗ ನಿಮಗೆ ಇಲ್ಲಿ ಯಾವುದೂ ಗ್ಲೂಕೋಸ್ ಹೋಗ್ತಾ ಇಲ್ಲ ಬಾಡಿಗೆ. ಇದೆಲ್ಲವೂ ಬಂದು ನಿಮ್ಮ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡುವಂಥ ಆಹಾರಗಳು. ಸೊ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡಲಿಕ್ಕೆ ಹಣ್ಣು ಕೂಡ ಉಪಯುಕ್ತವಾಗಿರುತ್ತೆ. ಜೊತೆಗೆ ನಿಮ್ಗೆ ಎನರ್ಜಿ, ಸ್ಟ್ರೆಂತ್. ಇವಾಗ ಶುಗರ್ ಪೇಷಂಟ್ಸ್ ಮಾತ್ರೆ ನುಂಗ್ತಿರ್ತೀರಾ, ರೀಡಿಂಗ್ ನಾರ್ಮಲ್ಲೇ ಇದೆ ಅನ್ನತ್ತೆ, ಆದರೂ ಸುಸ್ತಿರುತ್ತೆ, ಆದರೂ ಪಾದ ಉರಿ ಇರುತ್ತೆ, ಮೈ ಉರಿ ಇರುತ್ತೆ, ಯೂರಿನ್ ಪಾಸ್ ಮಾಡೋಕ್ಕಾಗಲ್ಲ, ಸೊ ಪೈಲ್ಸ್ ಪ್ರಾಬ್ಲಮ್ ಬಂದಿರುತ್ತೆ. ಇದಕ್ಕೆಲ್ಲ ಕಾರಣ ಏನಂದರೆ ನೀವು ತಿನ್ನೋ ಗೋಧಿ ರಾಗಿ ಗೋಧಿ ರಾಗಿ ಮೂರೊತ್ತು ಊಟದಲ್ಲಿ ಇದನ್ನು ಬಳಸ್ತಾ ಇದ್ದರೆ ಆ ತೊಂದರೆ ಬರುತ್ತೆ. ಸೊ ಹಾಗಾಗಿ ಇದನ್ನು ಬಿಡೋದು ಬೇಡ. ಕಾಲು ಭಾಗ ಊಟ ರಾಗಿಯ ಅಂಶ ಇದ್ದರೆ, ಇನ್ನು ಮುಕ್ಕಾಲು ಭಾಗ ಊಟದಲ್ಲಿ ನಾವು ನ್ಯೂಟ್ರಿಷನನ್ನು ಕೊಟ್ಟಿದ್ದೀವಿ. ಈ ರೀತಿಯ ಆಹಾರವನ್ನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರೊತ್ತು ನೀವು ಅಭ್ಯಾಸ ಮಾಡಬೇಕು. ಈ ದೋಸೆ ಜಾಗದಲ್ಲಿ ಬೇರೆ ಏನಾದರೂ ನೀವು ಬಳಸ್ಬೋದು. ದೋಸೆ ಜಾಗದಲ್ಲಿ ಬೆಳಗ್ಗೆ ಟಿಫನ್ನಿಗೆ ದೋಸೆ ತಿಂದಿದ್ದೀರ, ಮಧ್ಯಾಹ್ನ ಸ್ವಲ್ಪ ರೈಸ್ ತಿನ್ಬೋದು, ಆ ರೈಸಿಗೆ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಊಟ ಮಾಡ್ಬೋದು, ಸಾಂಬಾರು ಹಾಕ್ಕೊಂಡು ಊಟ ಮಾಡ್ಬೋದು. ಅದೇ ರಾತ್ರಿ ಊಟಕ್ಕೆ ಬಂದಾಗ ಮತ್ತಿನ್ನೇನಾದರೂ ಬಳಸ್ಕೊಳ್ಬೋದು. ಸೊ ಹಾಗೆ ನಿಮ್ಮ ಆಹಾರ, ಧಾನ್ಯಗಳ ಆಹಾರವನ್ನು ಸಂಪೂರ್ಣವಾಗಿ ಕಡಿಮೆ ಮಾಡಿಕೊಂಡು ಇನ್ನು ತರಕಾರಿಗಳ ಆಹಾರವನ್ನು ಹೆಚ್ಚಿಗೆ ಮಾಡಿದಾಗ ನಿಮ್ಮ ಎಲ್ಲ ಕಾಯಿಲೆಗಳು ಕೂಡ ಗುಣ ಆಗಲಿಕ್ಕೆ ಒಂದು ಒಳ್ಳೆ ದಾರಿ ಸಿಕ್ಕಂತೆ. ಸೊ ಈ ಒಂದು ರೀತಿಯ ಆಹಾರವನ್ನು ತಾವು ರೆಡಿ ಮಾಡ್ಕೊಳ್ಳಿ ದಿನನಿತ್ಯ. ನೋಡಿ ನಿಮ್ಮ ಶುಗರ್ ಎಷ್ಟು ಬೇಗ ಕಂಟ್ರೋಲಿಗೆ ಬರುತ್ತೆ. ಇನ್ಸುಲಿನ್ ಪೇಷಂಟ್ ಇರಲಿ, ಮಾತ್ರೆ ನುಂಗ್ತಾ ಇರಲಿ, ಕಂಟ್ರೋಲಿಗೆ ಬರುತ್ತೆ. ಯಾರೆಲ್ಲ ತೂಕ ಜಾಸ್ತಿ ಇರೋರು ಒದ್ದಾಡ್ತಿದ್ದೀರಾ ಕಡಿಮೆ ಮಾಡೋಕ್ಕೆ, ಸೊ ಅವ್ರ ತೂಕ ಕೂಡ ಬೇಗ ಇಳಿಯುತ್ತೆ ಈ ರೀತಿಯ ಆಹಾರ ತಗೊಳ್ಳೋದ್ರಿಂದ. ಸೊ ಇನ್ನು ಹೆಚ್ಚಿನ ಡಿಶಸ್ಗಳೊಂದಿಗೆ ನಾನು ನಿಮ್ಮ ಜೊತೆ ಬರ್ತೀನಿ. ಇದೇ ರೀತಿ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರಿ, ಫಾಲೋ ಮಾಡ್ತಾಯಿರಿ, ನಿಮ್ಮ ಜೀವನದಲ್ಲೂ ಅಳವಡಿಸ್ಕೊಳ್ತಾ ಇರಿ, ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ತಾ ಇರಿ. ಜೊತೆಗೆ ನಿಮಗೆ ಆದಂಥ ಉತ್ತಮ ಅನುಭವಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ತಾ ಇರಿ. ಸೊ ಹಲವಾರು ಜನರಿಗೆ ಇದೊಂದು ಉಪಯೋಗವಾಗುತ್ತೆ. ನಮಸ್ಕಾರ.